10ನೇ ತಾರೀಕು ಉದಯಗಿರಿ ಪೊಲೀಸ್ ಸ್ಟೇಷನ್ನಿನಲ್ಲಿ ನಡೆದಂಥ ಘಟನೆ ಬಗ್ಗೆ ಈಗಾಗಲೇ ತಮಗೆಲ್ಲ ಅನೇಕ ವಿಚಾರಗಳನ್ನು ತಾವೆಲ್ಲ ಇಡೀ ದೇಶಕ್ಕೇ ತಿಳಿಸಿದ್ದೀರ. ನಾನು ಇವತ್ತು ಬಂದಿರತಕ್ಕಂಥ ಉದ್ದೇಶ ಈ ಘಟನೆ ಯಾಕಾಯಿತು ಮತ್ತು ಯಾರಿಂದ ಆಯಿತು ಅಂಥೇಳಿ ಏನೇನು ತನಿಖೆ ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ. ಹಾಗಾಗಿ ನಾನು ಕೂಡ ಈ ಸ್ಟೇಷನ್ಗೆ ವಿಸಿಟ್ ಮಾಡಿ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಏನಿದೆ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಬಂದಿದ್ದೇನೆ. ಅಧಿಕಾರಿಗಳು ನನಗೆ ಎಲ್ಲ ವಿಚಾರಗಳನ್ನು ತಿಳಿಸಿದ್ದಾರೆ. ಮೇಲ್ನೋಟಕ್ಕೆ ಅವರಿಗೇನು ಮಾಹಿತಿ ಇದೆ ಅದೆಲ್ಲವನ್ನು ಕೂಡ ನನಗೆ ಹೇಳಿದ್ದಾರೆ. ಆದರೆ ಈಗಾಗಲೇ ನಾವು ತನಿಖೆಯನ್ನು ಆದೇಶ ಮಾಡಿರೋದ್ರಿಂದ ಅದು ಯಾವುದು ಕೂಡ ನಾನು ತಮಗೆ ವಿಷಯಗಳನ್ನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ಏನು ಕ್ರಮ ತಗೋಬೇಕು ಅದನ್ನು ಖಂಡಿತವಾಗಿ ತಗೊಳ್ತೇವೆ. ಯಾರು ಈ ಘಟನೆಗೆ ಸಂಬಂಧ ಇದ್ದಾರೆ ಅವರಿಗೆ ಕಠಿಣವಾದಂಥ ಕ್ರಮವನ್ನು ಕೂಡ ತಗೊಳ್ತೀನಿ. ನಾನು ಈಗಾಗಲೇ ಘಟನೆ ಆದ ದಿವಸನೇ ನಾವು ಆದೇಶ ಮಾಡಿದ್ದೇವೆ. ಯಾರು ಇದಕ್ಕೆ ಪೊಲೀಸ್ನವರಿಗೆ ಮತ್ತು ಪೊಲೀಸ್ ವೆಹಿಕಲ್ಸ್ಗೆ, ವಾಹನಗಳಿಗೆ ಜಖಂ ಮಾಡಿದರು ಮತ್ತು ಪೊಲೀಸ್ನವರಿಗೆ ಕಲ್ಲು ಹೊಡೆದಿದ್ರು, ಇದೆಲ್ಲವನ್ನು ಕೂಡ ಈಗಾಗಲೇ ಅವ್ರ ಮೇಲೆ ಕ್ರಮ ತಗೋಬೇಕು ಅಂಥೇಳಿ ನಾನು ಮೊನ್ನೆನೇ ಆದ ದಿವಸನೇ ಸೂಚನೆ ಕೊಟ್ಟಿದ್ವಿ. ಹಾಗಾಗಿ ಇವತ್ತು ಅದು ಮುಂದುವರೆದಿದೆ. ಈಗಾಗಲೇ CCTV ಫುಟೇಜ್ನಲ್ಲಿ ಯಾರೆಲ್ಲ ಕಾಣಿಸಿದ್ದಾರೆ ಅವ್ರನ್ನ ಗುರುತು ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೂ ಕೂಡ ಪೊಲೀಸ್ ಮುಂದಾಗಿದೆ. ಕಾನೂನನ್ನು ಕೈಗೆತ್ಕೊಳ್ಳೋಕ್ಕೆ ಯಾರಿಗೂ ಕೂಡ ನಾವು ಬಿಡೋದಿಲ್ಲ. ಅವ್ರು ಯಾರೇ ಎಷ್ಟೇ ಬಲಿಷ್ಠವಾಗಿದ್ದರೂ ಕೂಡ ಈ ದೇಶದ, ಈ ನೆಲದ ಕಾನೂನನ್ನು ರಕ್ಷಣೆ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ಅದನ್ನು ಯಾವುದೇ ಮುಲಾಜಿಲ್ಲದೆ ಮಾಡ್ತೇವೆ. ಒಬ್ಬ ವ್ಯಕ್ತಿ ಯಾರೋ ತಪ್ಪು ಮಾಡಿದ್ದಾನೆ ಅಂದರೆ ಆ ತಪ್ಪಿಗೆ ಕ್ರಮ ತಗೊಳ್ಳೋದಕ್ಕೆ ಪೊಲೀಸ್ ಇದೆ, ಸರ್ಕಾರ ಇದೆ. ಅದನ್ನು ಹೊರತುಪಡಿಸಿ ಬೇರೆಯವರು ಯಾರೂ ಕೂಡ ಕಾನೂನನ್ನು ಕೈಗೆತ್ಕೊಳ್ಬಾರ್ದು. ಕೈಗೆತ್ಕೊಳ್ಳೋದಕ್ಕೂ ಕೂಡ ನಾವು ಬಿಡೋದಿಲ್ಲ.
ಯಾವುದು ಪ್ರೆಸೆಂಟೇಷನ್
ಸರ್, ಇಂಥ ಸೂಕ್ಷ್ಮ ವಿಚಾರಗಳಲ್ಲೂ ಸಹ ತಮ್ಮ ಪಕ್ಷದವರು ಸೇರಿದಂತೆ ರಾಜಕಾರಣ ಮಾಡುವಂಥದ್ದು, ಆರೋಪ ಪ್ರತ್ಯಾರೋಪ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ ಸರ್?
ನೋಡಿ, ಪೊಲೀಸ್ ಇಲಾಖೆಗೆ ಪಕ್ಷ ಮುಖ್ಯ ಅಲ್ಲ, ಪೊಲೀಸ್ ಇಲಾಖೆಗೆ ಕಾನೂನನ್ನು ರಕ್ಷಣೆ ಮಾಡೋದು ಮುಖ್ಯ. ಅವ್ರು ಯಾವುದೇ ಪಕ್ಷಕ್ಕೆ ಸೇರಿರಲಿ, ಯಾವುದೇ ಸಮುದಾಯಕ್ಕೆ ಸೇರಿರಲಿ, ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡಬೇಕು ಅಂತಲೇ ಪೊಲೀಸ್ ಇಟ್ಟಿರೋದು. ಆದ್ದರಿಂದ ಅವ್ರು ಯಾರು ಗಲಾಟೆ ಮಾಡ್ತಾರೆ ಅದನ್ನು ಆಮೇಲೆ ನೋಡೋದು, ಯಾವ ಪಕ್ಷದವರು ಯಾವ ಸಮುದಾಯದವರು ಅಂತ ಆಮೇಲೆ ನೋಡೋದು. ಮೊದಲು ಕಾನೂನನ್ನು ರಕ್ಷಣೆ ಮಾಡೋದಕ್ಕೆ, ಶಾಂತಿಯನ್ನು ಕಾಪಾಡೋದಕ್ಕೆ ಫಸ್ಟ್ ಕ್ರಮ ತಗೊಳ್ಬೇಕಾಗಿರೋದು ಪೊಲೀಸು. ಆ ಕೆಲಸವನ್ನು ಮುಲಾಜಿಲ್ಲದೆ ಮಾಡಬೇಕು.
ಅಲ್ಲ, ಪ್ರಶ್ನೆ ಸರ್, ಆರೋಪ
ಅಲ್ಲಲ್ಲ
ಅಲ್ಲ ಸರ್, ಹೊಸೂರು ಜನ RSS
ಪ್ರತ್ಯಾರೋಪಗಳು ಯಾಕೆ ರಾಜಕಾರಣಿಗಳಿಂದ ಅಂತ, ರಾಜಕಾರಣಿಗಳಿಂದ ಆರೋಪ ಪ್ರತ್ಯಾರೋಪಗಳು ಯಾಕೆ ಆಗ್ತಿದೆ ಅಂತ ಸೂಕ್ಷ್ಮ ವಿಚಾರದಲ್ಲಿ ಅಂತ
ಕೇಳಿ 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 ಘಟನೆ ಆದಮೇಲೆ ಅವ್ರುಗಳ ಹೇಳಿಕೆಗೆ ಯಾರೂ ನಿಲ್ಸೋಕ್ಕಾಗೋದಿಲ್ಲ. ನಿಮಗೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ, ನೀವೇನು ಬೇಕಾದ್ರೂ ಹೇಳ್ತೀರ. ಅದು ಹೇಳಬೇಕು ಹೇಳಬಾರ್ದು ಅನ್ನೋದು ಅವ್ರು ತಿಳ್ಕೋಬೇಕು.
ಅಲ್ಲ, ಪೊಲೀಸರ ಪೊಲೀಸರನ್ನೇ ನೈತಿಕವಾಗಿ ಕುಗ್ಗಿಸುವಂತ ಕೆಲಸ ಆಗ್ತಾ ಇದೆ ಅಂತ ತಮ್ಗೆ ಅನ್ನಿಸ್ತಾ ಇಲ್ಲ ಕಳೆದ 3 ತಿಂಗಳಿಂದ
ಇವಾಗ
ಅಂತ ಹೇಳಿಕೆಗಳನ್ನ ನೀಡ್ತಾ
ನೋಡಿ
ಹೇಳಿಕೆ ಮೂಲಕ?
ಇದ್ದಾರೆ ಅಂತ?
ಸರ್, ರಾಜಣ್ಣ ಅವ್ರ ಹೇಳಿಕೆ ಸರ್ ಮೇನ್ ಆಗಿ.
ನೋಡಿ, ಪೊಲೀಸ್ನವರನ್ನು ಕುಗ್ಸೋದಕ್ಕೆ, ಅವರ ಮೊರೆಲನ್ನು ಕಡಿಮೆ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ಇಲ್ಲ.
They are all well trained. ಅವ್ರು ಇಂಥದ್ನೆಲ್ಲ ಟ್ರೈನಿಂಗೇ ಕೊಟ್ಟು ಕಳಿಸಿರ್ತಾರೆ. ಇಂಥ ಸಂದರ್ಭದಲ್ಲಿ ಹೇಗಿರಬೇಕು ಅಂತೇಳಿ ಅವರಿಗೆ ಸ್ಪೆಷಲ್ ಟ್ರೈನಿಂಗೇ ಕೊಟ್ಟಿರ್ತಾರೆ. ಕುಗ್ಸೋದಕ್ಕೇನಾಗೋದಿಲ್ಲ. ಯಾರೋ ಒಬ್ಬರು ಇಬ್ಬರು ಸ್ವಲ್ಪ ಏನಪ್ಪ ಹಿಂಗಂದ್ಬಿಟ್ರು ನನಗೆ ಅಂತ ಹೇಳಿ ಅಂದ್ಕೋಬೋದು ಅಷ್ಟೇ ಬಿಟ್ಟರೆ ಯಾರು ಪೊಲೀಸ್ನವರ ಆತ್ಮಸ್ಥೈರ್ಯವನ್ನು ಕುಗ್ಸೋದಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ಎಲ್ಲಿ ಯಾವಾಗ ರೈಟ್ಸ್ ಆಗುತ್ತೆ ಆಗ ಯಾರು ಮಾಡಿದ್ದಾರೆ, ಅಕ್ಯೂಸ್ಡ್ ಯಾರು ಇರ್ತಾನೆ, ಕಲ್ಪ್ರಿಟ್ ಯಾರು ಇರ್ತಾನೆ, ಅವರಿಂದ ರಿಕವರ್ ಮಾಡೋದನ್ನ ಇಡೀ ದೇಶದಲ್ಲಿ ನಡೀತಾ ಇದೆ. Even in Kerala, even in Telangana this has happened, but never in Karnataka they have recovered from the accused. Will you do it ಅಂತ. ಯಾಕಂತಂದ್ರೆ ಇವರು ಬಂದು ಕಲ್ಲು ಹೊಡೆದ್ಬಿಟ್ಟು ಹೋಗೋದು, ಬಟ್ ಪ್ರಾಪರ್ಟಿ ಲಾಸ್ ಆಗಿರೋರು ಯಾರು ರಿಕವರ್ ಮಾಡ್ತಾ ಇಲ್ಲ ಕರ್ನಾಟಕದಲ್ಲಿ.
ಅಲ್ಲ, ಅದ್ರ ಬಗ್ಗೆ ನಾವು ಅನೇಕ ಚರ್ಚೆಗಳನ್ನು ಮಾಡ್ತಾ ಇದ್ದೇವೆ. ಉತ್ತರ ಪ್ರದೇಶದಲ್ಲಿ ಒಂದು ರೀತಿ ಆದರೆ ಮಧ್ಯಪ್ರದೇಶದಲ್ಲಿ ಇನ್ನೊಂದು ರೀತಿ ಇರುತ್ತೆ. ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ ತೊಗೊಂಡೋಗಿ ಅವ್ರ ಮನೆಗಳನ್ನು ಕೆಡವುತ್ತಾರೆ. ಅಷ್ಟು ಮಟ್ಟಿಗೆ ಅವರು ಶಾಂತಿ ಕಾಪಾಡೋದಕ್ಕೆ ಅವ್ರ ಕ್ರಮ ಅದು. ಕರ್ನಾಟಕದಲ್ಲಿ ಅಂಥ ಪರಿಸ್ಥಿತಿ ಬಂದಾಗ ನೋಡೋಣಂತೆ ಮುಂದೆ. ನಮಗೆ ಸದ್ಯಕ್ಕೆ ನಮ್ಮ ಜನ ಆ ಮಟ್ಟಕ್ಕೆ ಹೋಗಿಲ್ಲ ಅಂತೇಳಿ ನಮಗೆ ಅನಿಸುತ್ತೆ. ನಾವು ವಿದಿನ್ ಅವರ್ ಲಿಮಿಟೇಷನ್ಸ್ ನಾವು ಅವ್ರನ್ನ ಕಂಟ್ರೋಲ್ ಮಾಡ್ತೇವೆ, ಅದರಲ್ಲಿ ಏನೂ ತೊಂದರೆ ಇಲ್ಲ ನಮಗೆ.
ಆಮೇಲೆ ಹೈಯೆಸ್ಟ್ ಡೆನ್ಸಿಟಿ ಇರುವಂತ ಲೊಕ್ಯಾಲಿಟೀಸ್ ಇದಾವೆ. ಎಕ್ಸಾಂಪಲ್ ಇದೇ ಏರಿಯಾ ಉದಯಗಿರಿ, ಶಾಂತಿನಗರ, ರಾಜೀವ್ ನಗರ ಇರ್ಬೋದು. ಇಲ್ಲೆಲ್ಲ ಅಡಿಷನಲ್ ಪೊಲೀಸ್ ಸ್ಟೇಷನ್ಸ್ ಕೊಡ್ತಾ ಇದ್ರೂ ಈ ಭಾಗದಲ್ಲಿ ಬಹಳ ವರ್ಷಗಳಿಂದ ಕೊಟ್ಟಿಲ್ಲ.
ನನಗೆ ಒಂದು ಉದಯಗಿರಿ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಾಗಲಿ ಅಥವಾ ಜನರಲ್ಲಾಗಿ ನಾನು ಮನವಿ ಮಾಡಿಕೊಳ್ತಕ್ಕಂಥದ್ದು ಜನಸಮುದಾಯಕ್ಕೆ, ನೀವು ಇಂಥ ಸಂದರ್ಭದಲ್ಲಿ ಪೊಲೀಸ್ನವರಿಗೆ ಸಹಕರಿಸಬೇಕು. ಕಾನೂನು ಪ್ರಕಾರ ನೀವು ಕ್ರಮ ತಗೊಳ್ಳಿ ಅಂತ ಅವ್ರಿಗೆ ಹೇಳಬೇಕೆ ಬಿಟ್ಟರೆ ನಾವೇ ಕಾನೂನು ತಗೊಳ್ಳೋದಕ್ಕೆ ಹೋಗಬಾರ್ದು, ಅದನ್ನು ಮಾಡಬೇಡಿ ಅಂತೇಳಿ ಸಾರ್ವಜನಿಕವಾಗಿ ನಾನು ಜನಸಮುದಾಯಕ್ಕೆ ಮನವಿಯನ್ನು ಮಾಡ್ಕೊಳ್ತೇನೆ ಒಂದು. ಎರಡನೇದು, ಈ ಏರಿಯಾದಲ್ಲಿ ಉದಯಗಿರಿ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಸುಮಾರು 4.5 ಲಕ್ಷ ಪಾಪ್ಯುಲೇಷನ್ ಇದೆ. ಹೈಲಿ ಡೆನ್ಸ್ಡ್, ತುಂಬ ಥಿಕ್ ಪಾಪ್ಯುಲೇಷನ್ ಈ ಭಾಗದಲ್ಲಿ ಇರ್ತಕ್ಕಂಥದ್ದು. ಅದಕ್ಕಾಗಿ ಈಗಾಗಲೇ ನಮ್ಮ ಕಮಿಷನರ್ ಅವರು ಇನ್ನೊಂದು ಸ್ಟೇಷನ್ ಮಾಡಿ ಅಂತೇಳಿ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿದ್ದಾರೆ. ಅದು ಕೂಡ ಈಗ ಸರ್ಕಾರದ ಹಂತದಲ್ಲಿದೆ. ಆದಷ್ಟು ಶೀಘ್ರವಾಗಿ ನಾವು ಅದರ ಬಗ್ಗೆ ಕ್ರಮ ತಗೊಳ್ತೀವಿ. ಒಂದು ವೇಳೆ ಇನ್ನೊಂದು ಸ್ಟೇಷನ್ ಮಾಡಬೇಕು ಅಂತೇಳಿ ನಮ್ಮ ಪ್ಯಾರಾಮೀಟರ್ಸ್ ಇದೆ. ನ್ಯಾಷನಲ್ ಪೊಲೀಸ್ ಕಮಿಷನ್ ಪ್ರಕಾರ ಇಷ್ಟು ಅಪರಾಧಗಳಿರಬೇಕು, ಒಂದು ಸ್ಟೇಷನ್ ಮಾಡಬೇಕು ಅಂದರೆ ಇಷ್ಟು ಏರಿಯಾ ಇರಬೇಕು, ಇಷ್ಟು ಪಾಪ್ಯುಲೇಷನ್ ಇರಬೇಕು ಅಂತೆಲ್ಲ ಗೈಡ್ಲೈನ್ಸ್ ಇದ್ದಾವೆ. ಆ ಗೈಡ್ಲೈನ್ಸಿನ ಒಳಗಡೆ ಬರೋದಾದರೆ ಇನ್ನೊಂದು ಸ್ಟೇಷನನ್ನು ಕೊಡಬೇಕು ಅಂದರೆ ಕೊಡ್ತೇವೆ.
ಸರ್, ಈಗ 10ನೇ ತಾರೀಕು ಪೊಲೀಸರು ತೆಗೆದುಕೊಂಡ ಸ್ಯಾಟಿಸ್ಫ್ಯಾಕ್ಷನ್ ಇದೆ. 10ನೇ ತಾರೀಕು ಪೊಲೀಸ್ನವರು ತೆಗೆದುಕೊಂಡ ಕ್ರಮ ಅಂದ್ರೆ ಇದೆಲ್ಲ ನಿಯಂತ್ರಣ ಮಾಡೋ ವಿಚಾರದಲ್ಲಿ ಅವ್ರು ತೆಗೆದುಕೊಂಡಂತಹ
ಇದ್ರ ಬಗ್ಗೆ
ಅವರು ಇಮ್ಮಿಡಿಯೇಟಾಗಿ ಅವರು ಕ್ರಮ ತೊಗೊಂಡಿದ್ದಾರೆ, ತೊಗೊಂಡಿಲ್ಲ ಅಂತಲ್ಲ, ಅಲ್ಲಲ್ಲ ಕೇಳಿ, ಇಮ್ಮಿಡಿಯೇಟಾಗಿ ಕ್ರಮ ತೊಗೊಂಡಿದ್ದಾರೆ.
ಅಲ್ಲಲ್ಲ, ಆಸ್ ಎ ಹೋಮ್ ಮಿನಿಸ್ಟರ್
ಪೊಲೀಸ್ ಫೋರ್ಸ್, ಅಡಿಷ್ನಲ್ ಪೊಲೀಸ್ ಬರೋಷ್ಟೊತ್ತಿಗೆ ಈ ಘಟನೆ ನಡೆದೋಗಿದೆ. ಆ ನಂತರ ಅವರು ಕಂಟ್ರೋಲಿಗೆ ತೊಗೊಂಡಿದ್ದಾರೆ. ಅದರಿಂದ ನಾವು ಪೊಲೀಸ್ನವ್ರು ತಪ್ಪು ಮಾಡಿದರು, ಅವರು ಸರಿ ಮಾಡಿದರು ಅಂತ ವ್ಯಾಖ್ಯಾನ ಮಾಡೋ ಬದಲು ಮುಂದಕ್ಕೆ ಅದು ಬೆಳಿಲಿಲ್ಲಲ್ಲ ಗಲಾಟೆ ಅನ್ನೋದಕ್ಕೆ ಅಷ್ಟಕ್ಕಾದರೂ ಸ್ಥಿಮಿತವಾಗಿ.
ಅಲ್ಲ ಸರ್, ಅಲ್ಲ ಸರ್, ಈಗ ಜವಾಬ್ದಾರಿಯುತ, ಒಂದ್
ಅಲ್ಲ, ನಮ್ಮ ವಾದ ಒಂದೇ ನಿಮಿಷ
ಒಬ್ರು ಕೇಳ್ರಿ, ಏನು
ನಿಮಿಷ ಸರ್, ಸರ್ ಒಂದ್ ನಿಮಿಷ
ಸರ್, ನಮ್ಮ ವಾದ ಇರೋದು ಅದೇನೆ ಸರ್. ಸರ್, ನಮ್ದಿರೋದು ಅದೇನೆ, ಪೊಲೀಸ್ನವರ ಕ್ರಮಗಳು ಸರಿಯಾಗಿದ್ವು, ಆದ್ರೆ ಸಚಿವರುಗಳು ಪೊಲೀಸರ ಕ್ರಮಗಳೇ ಸರಿ ಇಲ್ಲ ಅನ್ನೋ ರೀತಿ ಮಾತಾಡ್ಬಿಟ್ರು.
ಆ ಹೇಳಿಕೆಗಳಿಗೆಲ್ಲ ನಾನು ಪ್ರತಿಕ್ರಿಯೆ ಮಾಡೋಕ್ಕೋಗಲ್ಲ. ನಾನು ಜವಾಬ್ದಾರಿ ಸ್ಥಾನದಲ್ಲಿರೋನು, ಪೊಲೀಸ್ ಇಲಾಖೆಯನ್ನು ನಡೆಸ್ತಾ ಇರ್ತಕ್ಕಂಥವನು. ಬೇರೆಯವ್ರು ಯಾರು ಅವರು ಹೇಳಿದ್ರು ಹಿಂಗೆ ನೀವೇನು ಹೇಳ್ತೀರಾ ಅನ್ನೋದಕ್ಕೆಲ್ಲ ನಾನು ಸಬ್ಸ್ಕ್ರೈಬ್ ಆಗೋದಿಲ್ಲ. ನಾವು ಇಲ್ಲೇನು ಕೆಲಸ ಮಾಡಬೇಕು, ಪೊಲೀಸ್ನವರಿಗೆ ಸೂಚನೆ ಕೊಟ್ಟಿದ್ದೇನೆ, ಆ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಒಂದಿಷ್ಟು ಅವರು ನಿಧಾನ ಆಗಿದೆ ಅಂತ ಹೇಳಿದರೆ ಇಲ್ಲಿ ಪೊಲೀಸು ಅಡಿಷನಲ್ ಫೋರ್ಸ್ ಬರೋಷ್ಟೊತ್ತಿಗೆ ಘಟನೆ ನಡೆದಿದೆ, ಬಂದಾದಮೇಲೆ ಕಂಟ್ರೋಲಿಗೆ ತಗೊಂಡಿದ್ದಾರೆ.
But opposition parties.
sir, ಅದೇ ಸರ್, ಈಗ ಜವಾಬ್ದಾರಿಯುತ ಜವಾಬ್ದಾರಿ.